ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ. ಸತತವಾಗಿ ಕರ್ನಾಟಕ ಸರ್ಕಾರ ಮತ್ತು ಎಲ್ಲ ಅತಿಥಿಗಳು ಮಾಡ್ಕೊಂಡು ಬಂದಿದ್ದಾರೆ. ಈಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಂಡ್ಯ ಜನರ ಪ್ರಧಾನ ಕಾರ್ಯದರ್ಶಿಗಳಾದಂತಹ ದೇವಯ್ಯನವರು ಮಾತಾಡಬೇಕು ಅಂತ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ.
ಇವತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿದ್ದಂತ, ಯುವ ಜನರ ಆಶಾಕಿರಣ ಆಗಿದ್ದಂತ ದಿವಂಗತ ರಾಜೀವ್ ಗಾಂಧಿ ಅವರು ಇವತ್ತಿಗೆ 34ನೇ ಸ್ವರ್ಣ ಇದನ್ನ ನೆನಪನ್ನ ಮಾಡ್ಕೊಳ್ತಾ ಇದೀವಿ. ಇದನ್ನ ನಮ್ಮ ಕಾರ್ಮಿಕ ವಿಭಾಗದ ರಾಜ್ಯಾಧ್ಯಕ್ಷರಾಗಿದ್ದಂತ ಪ್ರಕಾಶ್ ಅವರು ಕಳೆದ 30 ವರ್ಷಗಳ ಕಾಲ ಅವರು ನಡ್ಸ್ಕೊಂಡು ಬಂದ್ರು. ಕೆಪಿಸಿಸಿ ಇಂದ ಹೊರಟ್ರೆ ಪೆರಂಬೂರ್ನವರೆಗೆ, ತಮಿಳುನಾಡಿನ ಪೆರಂಬೂರ್ವರೆಗೂ ಕೂಡ ಇದು ಯಾತ್ರೆ ಸಾಗುತ್ತೆ. ಇದನ್ನ ನಮ್ಮ ಕೆಪಿಸಿಸಿ ಉಪಾಧ್ಯಕ್ಷರಾಗಿರುವಂತ, ನಮ್ಮ ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷರಾಗಿರುವಂತ ನಮ್ಮ ದೊರೆಯವರ ನಾಯಕತ್ವದಲ್ಲಿ ಇವತ್ತು ಕೆಪಿಸಿಸಿ ಇಂದ ಹೊರಟು ಪೆರಂಬೂರ್ವರೆಗೂ ಕೂಡ ಇದು ಯಾತ್ರೆ ಸಾಗ್ತಾ ಇದೆ. ಇದು ನಮ್ಮ ಕಾಂಗ್ರೆಸ್ಸಿನ ಒಂದು ಯಾತ್ರೆ ಆಗಿದೆ. ಮತ್ತು ಯುವ ಜನರ ಆಶಾಕಿರಣ ಆಗಿರುವಂತ, ಯುವಕರ ಆಶಾಕಿರಣರಾಗಿರುವಂತ ನಮ್ಮ ರಾಜೀವ್ ಗಾಂಧಿ ಅವರು ಇವತ್ತು ಏನಾದ್ರೂ ತಂತ್ರಜ್ಞಾನ ಬೆಳೆದಿದ್ರೆ ಜಗತ್ತಿನಲ್ಲಿ, ಇಂಡಿಯಾದಲ್ಲಿ, ನಮ್ಮ ಭಾರತದಲ್ಲಿ ತಂತ್ರಜ್ಞಾನ ಏನಾದ್ರೂ ಬೆಳೆದಿದ್ರೆ ಅದು ರಾಜೀವ್ ಗಾಂಧಿ ಅವರ ಕಾರಣದಿಂದ. ಇವತ್ತು ಯುವ ಜನರು 18 ವರ್ಷಕ್ಕೆ ಮತವನ್ನ ಚಲಾಯಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿದ್ದಂತ ರಾಜೀವ್ ಗಾಂಧಿ ಅವರು. ಇವತ್ತು ಪ್ರತಿಯೊಬ್ಬ ಯುವಕರು ಕೂಡ ಮೊಬೈಲ್ ಅನ್ನ ಹಿಡಿದಿದ್ದಾರೆ. ಇವತ್ತು ಜಗತ್ತಿನಲ್ಲಿ ಇಂಡಿಯಾ ಒಂದು ಹೆಸರುವಾಸಿಗೆ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣಕರ್ತರು ರಾಜೀವ್ ಗಾಂಧಿ ಅವರು. ಇವತ್ತು ರಾಜೀವ್ ಗಾಂಧಿ ಅವರ ಬಗ್ಗೆ ಇಡೀ ಜಗತ್ತು ಮಾತಾಡ್ತಾ ಇದೆ. ಅವರು ಎಷ್ಟು ಯುವಜನರ ಬಗ್ಗೆ ಪ್ರೀತಿ ಪಾತ್ರರಾಗಿದ್ರು ಅಂತೇಳಿ. ಹಾಗಾಗಿ ಇವತ್ತು ನಾವು ಮಂಡ್ಯದಲ್ಲಿ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರು, ನಮ್ಮ ಸೇವಾದಳದ ಕೃಷ್ಣಗೌಡ ಇರ್ಬೋದು, ನಮ್ಮ ಕಾರ್ಮಿಕ ವಿಭಾಗದ ರಾಮಕೃಷ್ಣಣ್ಣ ಇರ್ಬೋದು, ನಮ್ಮ ಯುವ ಪ್ರಧಾನ ಕಾರ್ಯದರ್ಶಿ ಕ್ರಾಂತಿಸಿಂಹ ಇರ್ಬೋದು, ನಮ್ಮ ಎಲ್ಲ ಯುವ ನಾಯಕರು, ನಮ್ಮ ಕೃಷ್ಣ ಅವರು, ಸುರೇಶ್ ಅವರು, ನವೀನ್ ಅವರು, ನಮ್ಮ ಕೃಷ್ಣ ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲರೂ ಇದ್ದಾರೆ. ನಮ್ಮ ಮಹಿಳಾ ಮುಖಂಡರುಗಳು ಕೂಡ ಇದ್ದಾರೆ. ಹಾಗಾಗಿ ಇವತ್ತು ಜ್ಯೋತಿಯ ಯಾತ್ರೆಯ ಉದ್ದೇಶ ಈ ಪ್ರಪಂಚದಲ್ಲೇ ಉಗ್ರಗಾಮಿಗಳು ಇರಬಾರ್ದು. ಇವತ್ತು ಭಯೋತ್ಪಾದನೆಗಳು ಹೆಚ್ಚಾಗ್ತಾ ಇದೆ. ಇದು ಏನು ಅವರನ್ನು ಕೂಡ, ರಾಜೀವ್ ಗಾಂಧಿ ಅವರನ್ನು ಕೂಡ ಭಯೋತ್ಪಾದಕರೇ ಕೂಡ ಕೊಂದದ್ದು. ಹಾಗಾಗಿ ಈ ಯಾತ್ರೆ ಶಾಂತಿಯ ಯಾತ್ರೆ. ಈ ಜಗತ್ತಿನಲ್ಲಿ ಮತ್ತೆ ದೇಶದಲ್ಲಿ ಶಾಂತಿ ಇರಬೇಕು, ಇವತ್ತು ಶಾಂತಿ ನೆಲೆಸ್ಬೇಕು ಅಂತೇಳಿ ಈ ಯಾತ್ರೆ ನಡೀತಾ ಇದೆ. ನಮ್ಗೆ ನಮ್ಮ ಅದೃಷ್ಟ ಚೆನ್ನಾಗಿದೆ. ಇವತ್ತು ಏನೇ ಕಷ್ಟ ಆದ್ರೂ ಕೂಡ ನಮ್ಗೆ ಏನೇ ನಮ್ಮ ಇಂಡಿಯಾ ಯಾವತ್ತು ಶಾಂತಿ ಪ್ರಿಯ. ಇವತ್ತು ಉಗ್ರಗಾಮಿಗಳು ನಮ್ಮನ್ನ ಕೆಣಕಿದ್ರು ಕೂಡ, ಪದೇ ಪದೇ ಕೆಣಕಿದ್ರು ಕೂಡ, ಈ ಪಾಕಿಸ್ತಾನದಲ್ಲಿ ಇರ್ಬೋದು, ಯಾವುದೇ ಉಗ್ರಗಾಮಿಗಳು ಕೆಣಕಿದ್ರು ಕೂಡ ನಾವು ಶಾಂತಿಯಿಂದ ಇದೀವಿ. ಯಾವುದೋ ಕಾರಣಕ್ಕೂ ಕೂಡ ಇವತ್ತು ಶಾಂತಿಯಾಗಿದೆ, ಯುದ್ಧ ನಿಂತಿದೆ. ಲಕ್ಷಾಂತರ ಜನ ಮಹಿಳೆಯರಿರ್ಬೋದು, ಮಕ್ಕಳಿರ್ಬೋದು, ಯುವಜನರಿರ್ಬೋದು, ಇವತ್ತು ಸಾಯುವಂತದ್ದು ತಪ್ಪಿದೆ. ಆದ್ರೆ ಈ ಉಗ್ರಗಾಮಿಗಳು ಇರಬಾರ್ದು, ಶಾಂತಿ ನೆಲೆಸಬೇಕು ಅಂತೇಳಿ ಇವತ್ತು ಈ ಯಾತ್ರೆ 34 ವರ್ಷಗಳಿಂದ ಕೂಡ ಸಾಗ್ತಾ ಇದೆ. ಇದು ನಮ್ಮ ಎಲ್ಲ ನಮ್ಮ ಕಾರ್ಮಿಕ ವಿಭಾಗದ ನಾಯಕರುಗಳು ನಮ್ಮ ದೊರೆಯವರ ನಾಯಕತ್ವದಲ್ಲಿ ನೆರವೇರ್ತಾ ಇದೆ. ಅದಕ್ಕೆ 75 ಜನ ಇವತ್ತು ಈ ಯಾತ್ರೆಯಲ್ಲಿ ಸಾಗ್ತಾ ಇದ್ದಾರೆ. ಅವ್ರಿಗೆ ಶುಭ ಆಗ್ಲಿ. ನಮ್ಮ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ನ ವತಿಯಿಂದ ಅವರ ಶುಭವಾಗ್ಲಿ ಅಂತೇಳಿ ನಾವು ಅವ್ರಿಗೆ ಶುಭವನ್ನು ಕೊಡ್ತೀವಿ. ದೊರೆಯವರು ಒಂದೆರಡು ಮಾತಾಡಿ. ರಾಜೀವ್ ಗಾಂಧಿ ಕಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ.
ನಮ್ಮ ಕಾರ್ಮಿಕ ವರ್ಗದ ರಾಮಕೃಷ್ಣ ಅವರನ್ನು ಬಂದಿದ್ದಾರೆ. ಮತ್ತೆ ಇನ್ನೂ ಕೆಲವು ಹೆಸರು ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಬೇಕು. ನೀವು ಇಲ್ಲಿ ರಿಸೀವ್ ಮಾಡ್ಕೊಂಡಿರೋದ್ರಿಂದ ನಮಗೆ ತುಂಬಾ ಸಂತೋಷವಾಗ್ತೈತೆ. ಇವತ್ತು ದಿವಸ ಇನ್ನು ನೂರಾರು ಜನ ಇಲ್ಲಿ ಬಂದು ಇಲ್ಲಿ ನಮ್ಮನ್ನ ರಿಸೀವ್ ಮಾಡ್ಕೋಬೇಕಾಯ್ತು ಅಂತ ಅವರು ಫೋನ್ ನಲ್ಲಿ ಹೇಳಿದ್ರು. ಅದಕ್ಕೆ ನಾವು ಅವರಲ್ಲಿ ಕ್ಷಮೆಯನ್ನು ಕೇಳ್ಕೊಳ್ತಾ ಇದ್ದೀವಿ. ಆತ್ಮೀಯ ಸ್ನೇಹಿತರೆ, ಮಂಡ್ಯದ ಬಂಧುಗಳೇ, ನಮ್ಮೆಲ್ಲ ಇವತ್ತು ದಿವಸ ರಾಜೀವ್ ಗಾಂಧಿ ಜ್ಯೋತಿಯನ್ನು ಇಲ್ಲಿ ಬರಮಾಡಿಕೊಂಡು ಎಲ್ಲ ಸೌಕರ್ಯಗಳನ್ನು ಕೊಟ್ಟಿದ್ದೀರಾ. ನಿಮ್ಗೆಲ್ರಿಗೂ ಶುಭವಾಗಲಿ ಅಂತ ನಮ್ಮ ದೊರೆ ಸಾರು ಮತ್ತು ರಾಜೀವ್ ಗಾಂಧಿ ಇದನ್ನ ಕೇಳ್ಕೊಳ್ತಾ ಇದ್ದೀವಿ. ಅಮರ್ ಹೈ, ಅಮರ್ ಹೈ. ಇಟ್ಕೊಳ್ಳಿ.
ಬನ್ನಿ ಮೇಡಮ್, ನೀವು ಬನ್ನಿ.
ನಾವು ಇದ್ದೀವಿ. ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ ಅಮರ್ ಹೈ, ಅಮರ್ ಹೈ.